ಸೊ ಎಲ್ಲಿ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ DriveSparkನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಆ್ಯಂಡ್ ಇವತ್ತಿನ ಒಂದು ಟಾಪಿಕ್ ಏನಂದರೆ ಸ್ವಲ್ಪ ಆಫ್ ಬಿಟ್ ಕಡೆ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಒಂದು ಗಾಡಿನ ತೊಗೊಂಡೋಗಿ ಅದನ್ನ ಸರ್ವಿಸ್ ಮಾಡುವಾಗ ಅದನ್ನ ಕರೆಕ್ಟಾಗಿ ಸರ್ವಿಸ್ ಮಾಡಿದ್ರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಬಟ್ ಏನಂದರೆ ನಮ್ಮಲ್ಲಿ ತುಂಬ ಜನ ಏನು ಮಾಡ್ತಾರೆ ಅಂದರೆ ಕರೆಕ್ಟಾಗಿ ಮಾಡಬೇಕಾಗಿರುವಂಥ ಕೆಲಸನ ಸರಿಯಾಗಿ ಮಾಡದೆ ಗಾಡಿ ಒಂದ್ಸಲ ಸರ್ವಿಸ್ ಮಾಡಿದ್ರು ಮತ್ತೆ ಅದರಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಎಲ್ಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೆ ಇವತ್ತು ಒಂದು ಕಾರನ್ನು ನೀವು ಸರ್ವಿಸಿಗೆ ತಗೊಂಡೋಗುವಾಗ ಮೇಯ್ನಾಗಿ ಏನೇನು ನೋಡಬೇಕು, ಅಲ್ಲಿ ಮೇಯ್ನಾಗಿ ಯಾವ್ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಒಂದು ಕಾರ್ನ ಸರ್ವಿಸ್ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಕರೆಕ್ಟಾಗಿ ಮಾತಾಡೋದಕ್ಕೆ ಒಬ್ಬರೇ ಒಬ್ಬ ಇದ್ದಾರೆ. ಸೊ ಅದು ಬೇರೆ ಯಾರು ಅಲ್ಲ, ನಮ್ಮ ಹಳೆ ವಿಡಿಯೋದಲ್ಲೆಲ್ಲ ಬಂದಿದ್ದಾರೆ ರಂಜಿತ್ ಅಂತ. ಸೊ ಅಂಬಾನ್, ಸ್ಟಾರ್ಟ್ ಮಾಡಿ.
ನಮಸ್ತೆ ಎಲ್ರಿಗೂ. ನೋಡಿ, ನಮ್ಮ ಹತ್ರ ಒಂದು ಎಕೋಸ್ಪೋರ್ಟ್ ಬಂದಿದೆ ಸರ್ವೀಸಿಗೆ. ಕಸ್ಟಮರ್ ಕಂಪ್ಲೇಂಟ್ಸ್ ಇದೆ, vibration, jerking, gear oil checkup ಮಾಡಬೇಕು, ಬ್ರೇಕ್ಸ್ ಕಂಪ್ಲೇಂಟ್ ಇದೆ, ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಮಾಡಬೇಕು, ಆಮೇಲೆ full servicing, annual periodic servicing. ಬನ್ನಿ ನೋಡೋಣ ಇದರಲ್ಲಿ ಏನೆಲ್ಲ ಚೆಕ್ ಮಾಡಬೇಕು ಅಂತ. ಇಲ್ಲಿ ನಮ್ಮ ಚೆಕ್ ಲಿಸ್ಟ್ ಇದೆ, ನೋಡ್ಬೋದು. ಇದು ನಮ್ಮದು ಸರ್ವಿಸ್ ಚೆಕ್ ಲಿಸ್ಟು. ಇದರಲ್ಲಿ ಪ್ರತಿಯೊಂದು ಚೆಕ್ ಆಗುತ್ತೆ. ಇಂಟೀರಿಯರ್ ಲೈಟ್ಸು, ಆಮೇಲೆ windshield, wiper blades, fluid levels, ಎಲ್ಲ ಫ್ಲೂಯಿಡ್ಸ್ ಲೆವೆಲ್ಸು ಚೆಕ್ ಮಾಡಬೇಕಾಗುತ್ತೆ ಆ್ಯನ್ಯುವಲಿ ಸರ್ವೀಸಿಂಗಲ್ಲಿ. ಆಮೇಲೆ ಬೆಲ್ಟು, ಹೋಸಸ್ಸು ಎಲ್ಲ, ಆಮೇಲೆ battery health, brake, steering, suspension, exhaust system, transmission, ಆಮೇಲೆ ಟಯರ್ಸು. ಆಮೇಲೆ ಸರ್ವೀಸಲ್ಲಿ ಏನೆಲ್ಲ ಚೇಂಜ್ ಮಾಡ್ತೀವಿ ಅಂದರೆ ಪ್ರತಿ ಆ್ಯನ್ಯುವಲ್ ಸರ್ವೀಸಲ್ಲಿ ಕೂಡ engine oil, oil filter, air filter, AC filter compulsory change ಮಾಡಬೇಕಾಗುತ್ತೆ. ಫ್ಯೂಯಲ್ ಫಿಲ್ಟ್ರ್ ಒಂದು ನೋಡ್ಕೊಂಡು ನಾವು ಚೇಂಜ್ ಮಾಡಬೇಕಾಗುತ್ತೆ. ಆಮೇಲೆ ಸ್ಪಾರ್ಕ್ ಪ್ಲಗ್ ಕ್ಲೀನಿಂಗು ಇದೆಲ್ಲ ಮಾಡಬೇಕು. ಬನ್ನಿ ತೋರಿಸೋಣ ಇದರಲ್ಲಿ ಏನೆಲ್ಲ ನಾವು ಮಾಡ್ತೀವಿ ಸರ್ವೀಸಲ್ಲಿ ಅಂತ ಡೀಟೇಲಾಗಿ ಇವಾಗ ತೋರಿಸ್ತೀವಿ ನೋಡಿ. ಅಬ್ರಾ, ಇದು first inspection check list fill ಮಾಡು, ಫಿಲ್ ಮಾಡ್ಕೊಂಡು ಹೇಳು.
ಸೊ ಇದೀಗ ಒಂದು ಗಾಡಿ ಬಂತಲ್ಲ, ಸೊ ಮೇಯ್ನ್ ಆಗಿ ಇದರಲ್ಲಿ ಯಾವುದೆಲ್ಲ ನೋಡ್ಬೇಕು ಅಂದ್ರೆ ಸರ್ವಿಸಿಗೆ ಬಂದಾಗ ಏನೆಲ್ಲ ನೋಡ್ಬೇಕು ಇದರಲ್ಲಿ?
ಹಾಂ, ಇವಾಗ ನಾವಿದೇನು ಗಾಡಿ ಮಾಡ್ತಾಯಿದ್ದೀವಿ, ಆ್ಯನ್ಯುವಲ್ ಪಿರಿಯಾಡಿಕ್ ಸರ್ವಿಸ್. ಪ್ರತಿ ಕಾರಿಗೂ ಒಂದು ವರ್ಷಕ್ಕೊಮ್ಮೆ ಅಥವಾ ಸಿಟಿ ಕಂಡೀಷನ್ ಅಂದರೆ 8,000 ಕಿಲೋಮೀಟರ್ಸ್, 8,000 to 10,000 ಕಿಲೋಮೀಟ್ರಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಸರ್ವಿಸ್ ಮಾಡಬೇಕು. ಆ ಪ್ರತಿಯೊಂದು ಸರ್ವೀಸಲ್ಲಿ ಕೂಡ ನಾವು engine oil, oil filter, air filter, ಎಲ್ಲ fluids top up, AC filter compulsory change ಮಾಡಬೇಕು ಪ್ರತಿ ಸಲ.
ಓಕೆ,
ಓಕೆನಾ? ಸೊ ಫಸ್ಟ್ ಅದು ನಾವು ಮಾಡಬೇಕು. ಜೊತೆಗೆ ಏನೆಲ್ಲ ಇದೆ, ಎಲೆಕ್ಟ್ರಿಕಲ್ ಲೈಟ್ಸು, ಸಸ್ಪೆನ್ಷನ್ನು, ಬೇರೆ ಎಲ್ಲ ಫ್ಲೂಯಿಡ್ಸ್ ಲೆವೆಲ್ಸ್ ಇದೆಯಾ, ಲೀಕೇಜ್ ಇದೆಯಾ, ಎಲ್ಲ ಚೆಕ್ ಮಾಡ್ಕೋಬೇಕು. ಅಂದರೆ ಉದ್ದೇಶ ಏನಂದರೆ ಇದು ನೆಕ್ಸ್ಟ್ ಒಂದು ವರ್ಷ ಯಾವುದೇ ತೊಂದರೆ ಇಲ್ಲದೆ ಓಡಬೇಕು.
ಓಡಬೇಕು.
ಅಂದರೆ ಇದು ಪಿರಿಯಾಡಿಕ್ ಮೇಂಟೆನೆನ್ಸ್, ಆ್ಯನ್ಯುವಲಿ ಈ ಥರ ಮೇಂಟೈನ್ ಮಾಡಬೇಕು ಅಂತ ಇರೋದು. ಸೊ ನಾವೀಗ ಫಸ್ಟ್ ಲೈಟ್ಸಿಂದ ಸ್ಟಾರ್ಟ್ ಮಾಡೋಣ ಈ ಗಾಡಿಯಲ್ಲಿ. ಹಾಂ, ಹೆಡ್ಲೈಟ್, ಹಾಂ, high beam, low beam, ಹಾಂ, ಇಂಡಿಕೇಟರ್ ಓಕೆ, ಹಾಂ ಓಕೆ, ವೈಪರ್ ಸ್ಪ್ರೇ ಓಕೆ, ಫ್ರಂಟೆಲ್ಲ ಆಯಿತು. ಹಾರ್ನು ಓಕೆ ಇದೆ. ಇನ್ನು ರಿಯರ್ ಲೈಟ್ಸ್, ಹಾಂ ಇಂಡಿಕೇಟರ್ ಓಕೆ, ಬ್ರೇಕ್, ಹಾಂ ಪಾರ್ಕಿಂಗ್ ಓಕೆ, ಹಾಂ ಓಕೆ, ವಿಂಡ್ಶೀಲ್ಡ್ ಎಲ್ಲ ಓಕೆ, ಇಂಟೀರಿಯರ್ ಲೈಟ್ಸ್ ಓಕೆನಾ? ಇವಾಗ ನಾವು ಚೆಕ್ ಮಾಡಿರುವಂಥದ್ದು ಎಲ್ಲ ಎಕ್ಸ್ಟೀರಿಯರ್ ಎಲೆಕ್ಟ್ರಿಕಲ್ಸು, ಅಂದರೆ horn, headlight, parking light, fog lamp ಇದೆಲ್ಲ ಚೆಕ್ ಮಾಡ್ತೀವಿ. ಇಂಡಿಕೇಟರ್ಸು ಎಲ್ಲ ಚೆಕ್ ಮಾಡಿ ಆಯಿತು. ಜೊತೆಗೆ ನಾವು ಚೆಕ್ ಮಾಡುವಾಗ ನಮಗೆ ರಿವರ್ಸ್ ಲೈಟ್ ಒಂದು ವರ್ಕ್ ಆಗ್ತಾ ಇಲ್ಲ ಅಂತ ಪ್ರಾಬ್ಲಮ್ ಸಿಕ್ಕಿದೆ. ನಾವು ಅದನ್ನ ಸರ್ವಿಸ್ ಮಾಡ್ತಾ ಹೋದಂಗೆ ಅದೇನು ಅಂತ ಮುಂದೆ ಚೆಕ್ ಮಾಡೋಣ ಬನ್ನಿ. ಇವಾಗ AC vent temperature ಎಷ್ಟಾಗಿದೆ ಗೊತ್ತಾಗುತ್ತೆ ನಮಗೆ. ಇವಾಗ AC vent temperature ನೋಡ್ತಾ ಇದ್ದೀವಿ. ಇದು ಬೇಸಿಕಲಿ ಎಲ್ಲ ಕರೆಕ್ಟ್ ಆಗಿದ್ದರೆ AC vent temperature 10 degree Celsius ಕೆಳಗಡೆ ಹೋಗಬೇಕು. ಇವಾಗ ಒಂದು ವರ್ಷ ಆಗಿರುತ್ತೆ ಗಾಡಿ, ಲಾಸ್ಟ್ ಟೈಮ್ ಫಿಲ್ಟ್ರ್ ಚೇಂಜ್ ಮಾಡಿ, ಫಿಲ್ಟ್ರ್ ಏನಾದರೂ ಬ್ಲಾಕ್ ಆಗಿರುತ್ತೆ, ಅದಕ್ಕೋಸ್ಕರ ಟೆಂಪರೇಚರ್ ಕಮ್ಮಿ ಆಗ್ತಾಯಿಲ್ಲ. ಸರ್ವೀಸ್ ಆದಮೇಲೆ ಆಗ್ತಾ ನಾವು ಹೇಗಿದ್ರು AC filter change ಮಾಡ್ತೀವಿ, ಆವಾಗ ನೋಡೋಣ ಎಷ್ಟು ಬರುತ್ತೆ ಅಂತ. ಇವಾಗ 12.43 ಬರ್ತಾ ಇದೆ ನೋಡಿ.
ಸೊ ಇವಾಗಲೇ ನಮ್ಮ ಅಂಬಾನ್ ಅಥವಾ ರಂಜಿತ್ ಹೇಳ್ದಂಗೆ ಒಂದು ಕಾರ್ ಬಂದಾಗ ಮೇಯ್ನಾಗಿ ಚೆಕ್ ಮಾಡಬೇಕಾಗಿರೋಂಥ ಚೆಕ್ ಲಿಸ್ಟ್ಗಳಿವೆಲ್ಲ. ಸೊ ಅವ್ರು ಹೇಳ್ದಂಗೆ ಒಂದಷ್ಟು ಎರರ್ಸ್ ಎಲ್ಲ ಇದ್ವು ಅದರಲ್ಲಿ. ಸೊ ಅದರಲ್ಲಿ ಮೇಯ್ನಾಗಿ ನಾವು ಚೆಕ್ ಮಾಡುವಾಗ ಮೇಯ್ನಾಗಿ ನೋಡಬೇಕಾದ ವಿಷಯ ಏನು ಅಂದರೆ, ಸೊ ಲೈಟ್ಸ್ ಎಲ್ಲ ನಾವು ನೋಡಿದ್ವಿ ವರ್ಕ್ ಆಗ್ತಿದೆಯಾ ಅಂತ. ಅದಾದಮೇಲೆ ಫ್ಲೂಯಿಡ್ ಲೆವೆಲ್ಸ್ ಎಲ್ಲ ನೋಡಬೇಕು. ಸೊ ಆಯಿಲ್ ಎಷ್ಟಿದೆ, ಅದೇನು ಮಾಡಬೇಕು, ಚೇಂಜ್ ಮಾಡಬೇಕು ಏನು ಅಂತ ಅದೆಲ್ಲ ನೋಡಬೇಕು. ಆ್ಯಂಡ್ ಅದಾದಮೇಲೆ ಮೌಂಟ್ಸ್ ಆಗಿರ್ಬೋದು, ಆಮೇಲೆ ಬ್ರೇಕ್ ಸಿಸ್ಟಮ್ ಆಗಿರ್ಬೋದು. ಸೊ ಎಲ್ಲಾನು ಪ್ರತಿಯೊಂದು ಕೂಡ ಈ ಒಂದು ವೆಹಿಕಲಲ್ಲಿ ಏನೇನಿದೆಯೋ, ಏನೇನೆಲ್ಲ ಇದಾವೋ ಮೆಕ್ಯಾನಿಸಮ್, ಸೊ ಅದೆಲ್ಲನೂ ಕೂಡ ಈ ಒಂದು ಚೆಕ್ ಲಿಸ್ಟಲ್ಲಿ ಇರುತ್ತೆ. ಸೊ ಹೀಗೆ ಅವರು ಒಂದೊಂದಾಗಿ ಚೆಕ್ ಮಾಡ್ತಾ ಮಾಡ್ತಾ ಆ ಒಂದು ಕಾರಲ್ಲಿ ಏನೇನು ಎರರ್ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಅವರು ಅದನ್ನು ಮೆನ್ಷನ್ ಮಾಡಿ ಅದಾದಮೇಲೆ ಅವರು ಅದನ್ನು ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದು ನೋಡಿ, ಇದು ಬ್ರೇಕ್ ಪ್ಯಾಡ್ ಚೆನ್ನಾಗಿದೆ, ಥಿಕ್ನೆಸ್ಸು ಹೊಸದಿದೆ. ಇದು ಲಾಸ್ಟ್ ಟೈಮ್ ನಾವೇ ಹಾಕಿದ್ದು, ಏನಿಲ್ಲ ಪ್ರಾಬ್ಲಮ್ ಏನಿಲ್ಲ, ಜಾಸ್ತಿ ಓಡಿಲ್ಲ, ಸ್ಮೂತಾಗಿದೆ. ಇದು ಬರೀ ಕ್ಲೀನ್ ಮಾಡಿ ಹಾಕಬೇಕು ಅಷ್ಟೇ ಇರುವಂಥದ್ದು. ಇಲ್ಲಿ ಗೊತ್ತು, ಇದರ ಮಾರ್ಕ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ, ಇಲ್ಲಿ ತನಕ ಬಂದರೆ ಚೇಂಜ್ ಮಾಡಬೇಕಾಗುತ್ತೆ ಬ್ರೇಕ್ ಪ್ಯಾಡ್ನ. ಇದು ಇವಾಗ ಇದು ಕ್ಲೀನ್ ಮಾಡಿಕೊಂಡು ಕ್ಯಾಲಿಪರ್ ಪಿನ್ನಿಗೊಂದು ಗ್ರೀಸ್ ಮಾಡಿಬಿಟ್ಟು ಇದು ಹಾಕಿದರೆ ಬ್ರೇಕ್ ಸರ್ವಿಸ್ ಮುಗಿಯುತ್ತೆ. ಇದೇ ಥರ 4 ಬ್ರೇಕ್ಸಿಗೆ ಮಾಡಬೇಕು. ಇಲ್ಲಿ ನೋಡಿ, ಈ ಗಾಡಿಯಲ್ಲಿ ಇಲ್ಲಿ ಗ್ರಿಲ್ ಇಲ್ಲ, ಮಿಸ್ ಆಗಿದೆ. ಅದಕ್ಕೆ ನೋಡಿ ಕಲ್ಲು ಹೊಡೆದು AC condenser damage ಆಗಿದೆ. ಇದೇನಾಗುತ್ತೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ಇದೇ ಥರ ಕಲ್ಲು ಹೊಡೆದು ಇದಕ್ಕೆ ಕಲ್ಲು ಏನಾದರೂ ಹೊಡೆದು AC ಇದು ಮೈನ್ ಗ್ಯಾಸ್ ಸಪ್ಲೈ ಆಗುವಂಥ ಪಾರ್ಟಿಗೆ ಹೋಲ್ ಬಂದರೆ ಗ್ಯಾಸ್ ಎಲ್ಲ ಹೋಗಿ AC working ನಿಲ್ಲುತ್ತೆ. ಸೊ ಕಸ್ಟಮರಿಗೆ ನಾವು ಇವಾಗ ಇನ್ಫಾರ್ಮ್ ಮಾಡ್ತೀವಿ ಈ ಥರ ಈ ಥರ ಪ್ರಾಬ್ಲಮ್ ಇದೆ ಅಂತ. ಕೂಲಿಂಗ್ ಇಶ್ಯೂನು ಬಂದಿರುತ್ತೆ, ಯಾಕಂದರೆ ಇಲ್ಲೆಲ್ಲ ಸಣ್ಣ ಕೋರ್ಸ್ ಇದು, ಇಲ್ಲಿ ಗ್ಯಾಪ್ ಇರಬೇಕು, ಅದೇನಿಲ್ಲ, ಎಲ್ಲ ಬ್ಲಾಕ್ ಆಗಿದೆ. ಇದು ಈ ಸರ್ವೀಸಲ್ಲಿ ಚೇಂಜ್ ಮಾಡೋದು ಬೇಡ, ನೆಕ್ಸ್ಟ್ ಸರ್ವೀಸಲ್ಲಿ ನಾವು ಚೇಂಜ್ ಮಾಡ್ತೀವಿ. ಇದನ್ನು ಕಸ್ಟಮರ್ಗೆ ಹೇಳಿರ್ತೀವಿ, ಬಟ್ ಇನ್ಫಾರ್ಮ್ ಮಾಡಬೇಕಾಗುತ್ತೆ ಕಸ್ಟಮರಿಗೆ, ಯಾಕಂದರೆ ಇನ್ಬಿಟ್ಟು ಏನಾದರೂ AC stop ಆದರೆ ಮೈನ್ ರೀಸನ್ ಇದೇ ಆಗಿರುತ್ತೆ.
ನೋಡಿ, ಇದು ಗಾಡಿದು AC filter. AC filter full block ಆಗಿದೆ. ಇದು ವರ್ಷಕ್ಕೊಮ್ಮೆ ಚೇಂಜ್ ಮಾಡಬೇಕಾಗುತ್ತೆ. ಪ್ರತಿ 6 ತಿಂಗಳಿಗೊಮ್ಮೆ ಇದನ್ನು ಕ್ಲೀನ್ ಮಾಡಬೇಕು. ಏನಕ್ಕಂದರೆ ಇದು ಕ್ಯಾಬಿನ್ ಒಳಗಡೆ ನಾವೇನು ಗಾಳಿ ಶ್ವಾಸಿಸ್ತೀವಿ, ಅದು ಇದರಿಂದ ಬರುವಂಥದ್ದು. ಇದು ಈ ಥರ ಆಗಿದ್ದರೆ ವೇಸ್ಟ್ ಡಸ್ಟ್ ಕೂತ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇದು ಚೇಂಜ್ ಮಾಡಬೇಕು. ವರ್ಷಕ್ಕೊಮ್ಮೆ ಚೇಂಜ್ ಮಾಡಬೇಕು ಅಥವಾ 6 ತಿಂಗಳಿಗೆ ಕ್ಲೀನ್ ಮಾಡಬೇಕು ಕಂಪಲ್ಸರಿ. ಇದು ಏರ್ ಫಿಲ್ಟರ್ ನೋಡಿ, ಏರ್ ಫಿಲ್ಟರ್ ಚೆನ್ನಾಗಿದೆ, ಓಕೆ ಇದೆ ಗಾಡಿದು. ಕ್ಲೀನ್ ಮಾಡಿ ಹಾಕ್ಬೋದು, ಇಲ್ಲ ಚೇಂಜ್ ಮಾಡೋದಂದರೆ ಚೇಂಜ್ ಮಾಡೋದು. ನಮ್ಮ ಸರ್ವಿಸ್ ಪ್ಯಾಕೇಜಲ್ಲಿ ಲಾಸ್ಟ್ ಟೈಮ್ ನಾವೇ ಈ ಗಾಡಿ ಸರ್ವಿಸ್ ಮಾಡಿರೋದು ಈ ಗಾಡಿನ. ಬಟ್ ನಾವು ಪ್ರತಿ ವರ್ಷವೂ ಇದು ಚೇಂಜ್ ಮಾಡ್ತೀವಿ, ಯಾಕಂದರೆ ಗಾಡಿ ಪರ್ಫಾರ್ಮೆನ್ಸು, ಮೈಲೇಜು ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಥರ ಲಂಗ್ಸ್ ಥರ ಗಾಡಿಗೆ. ಇದು ಬಂದ್ಬಿಟ್ಟು ಸ್ಪಾರ್ಕ್ ಪ್ಲಗ್. ಸ್ಪಾರ್ಕ್ ಪ್ಲಗ್ ಚೆನ್ನಾಗಿದೆ. ಇದರಲ್ಲಿ ಗ್ಯಾಪ್ ಕ್ಲೀನ್ ಮಾಡಿಕೊಂಡು ಗ್ಯಾಪ್ ಒಂದು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಇದು ಗ್ಯಾಪ್ ಕರೆಕ್ಟಾಗಿದೆ, ಇದೆಲ್ಲ ಸುತ್ತ ಕ್ಲೀನ್ ಮಾಡಬೇಕು. ಇದರಿಂದಾಗಿ ನಿಮಗೆ ಮೈಲೇಜು ಇಶ್ಯೂಸು, ಆಮೇಲೆ ಮಿಸ್ಸಿಂಗು, ಗಾಡಿ ಆಫ್ ಆಗೋದು ಅಂತ ಎಲ್ಲ ತುಂಬ ಪ್ರಾಬ್ಲಮ್ ಬರುತ್ತೆ. ಇದು ಪ್ರತಿ ಸರ್ವೀಸಲ್ಲಿ ಕಂಪಲ್ಸರಿ ಇದನ್ನು ಚೆಕ್ ಮಾಡಬೇಕಾಗುತ್ತೆ. ಸ್ಪಾರ್ಕ್ ಪ್ಲಗ್ಗು ಇದರ ಚೆನ್ನಾಗಿದೆ, ಇದು ಕ್ಲೀನ್ ಮಾಡಿನೇ ಹಾಕ್ತೀವಿ ನಾವು ಇವಾಗ. ಇದು ಬ್ಯಾಟ್ರಿ ಟರ್ಮಿನಲ್ಲು. ಇಲ್ಲಿ ಬ್ಯಾಟ್ರಿ ಟರ್ಮಿನಲಲ್ಲಿ ಸಾಲ್ಟ್ ಫಾರ್ಮೇಷನ್ ಆಗುತ್ತೆ. ಅದಕ್ಕೆ ಟರ್ಮಿನಲ್ ಕ್ಲೀನ್ ಮಾಡಿಕೊಂಡು ಬ್ಯಾಟ್ರಿ ಟರ್ಮಿನಲ್ ಸ್ಪ್ರೇ ಅಂತ ಬರುತ್ತೆ, ಅದು ಲುಬ್ರಿಕೆಂಟ್ ಹಾಕ್ಕೊಡ್ಬೇಕಾಗುತ್ತೆ. ಇವಾಗ ಇದರಲ್ಲಿ ಈ ಗಾಡಿಯಲ್ಲಿ ಜರ್ಕಿಂಗ್ ಇಶ್ಯೂ ಇದೆ. ಜರ್ಕಿಂಗ್ ಇಶ್ಯೂ ಅಂತ ಕಸ್ಟಮರ್ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು ವೈಬ್ರೇಷನು, ಜರ್ಕಿಂಗ್ ಅಂದರೆ ಕಸ್ಟಮರ್ ವೈಬ್ರೇಷನ್ ಅಂತ ಹೇಳಿದ್ದಾರೆ. ಅದು ಬೇಸಿಕಲಿ ಗಾಡಿಗೆ ಮಿಸ್ಸಿಂಗ್ ಬರುವಂಥದ್ದು. ಇಲ್ಲೇನಾಗಿದೆ ಅಂದರೆ ಇಲ್ಲೊಂದು ಪೈಪ್ ಬಿಟ್ಟಿದೆ, ಇದು ವ್ಯಾಕ್ಯೂಮ್ ಪೈಪ್ ಬರುತ್ತೆ, ಇದು ಏರ್ ಫಿಲ್ಟ್ರಿಂದ ಹೋಗಿರುವಂಥದ್ದು. ಈ ಪೈಪ್ ಹಾಕಿದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದನ್ನು ಹಾಕ್ಕೊಡ್ಬೇಕು. ಕಸ್ಟಮರ್ ಕಂಪ್ಲೇಂಟು ಇದೆ ಅದರದ್ದು. ಆಮೇಲೆ ಗೇರ್ ಆಯಿಲ್ ಚೆಕ್ ಮಾಡೋಕ್ಕೆ ಹೇಳಿದ್ದಾರೆ, ಗೇರ್ ಆಯಿಲ್ ಚೆಕ್ ಮಾಡಿದ್ವಿ, ಓಕೆ ಇದೆ. ಬ್ರೇಕ್ ಕ್ಲೀನಿಂಗ್ ಮಾಡಿದ್ದೀವಿ, ವೀಲ್ ಎಲಿಮೆಂಟ್ ಬ್ಯಾಲೆನ್ಸಿಂಗು ಎಲ್ಲ ಆದಮೇಲೆ ಆಗುತ್ತೆ. ಆಮೇಲೆ ಗಾಡಿಯಲ್ಲಿ ಚೆಕ್ ಇಂಜಿನ್ ಲೈಟ್ ಒಂದು ಬರ್ತಾ ಇದೆ, ಅದಕ್ಕೆ ನಾವು ಸ್ಕ್ಯಾನರ್ ಹಾಕಿ ಚೆಕ್ ಮಾಡಬೇಕು. ಈಗ ಸರ್ವಿಸ್ ಮುಗಿಸ್ಕೊಂಡು ಲಾಸ್ಟ್ ಒಮ್ಮೆ ಎಲೆಕ್ಟ್ರಿಕಲ್ಸ್ ಒಮ್ಮೆ ರೀಚೆಕ್ ಮಾಡ್ತೀವಿ. ಅದೇ ರೀತಿ ರಿಯರ್ ಲೈಟ್ಸ್ ವರ್ಕ್ ಆಗ್ತಾಯಿಲ್ಲ ಅದು ನೋಡ್ತೀವಿ, ಪ್ಲಸ್ ಪಾರ್ಕಿಂಗ್ ಬಲ್ಬು ವರ್ಕ್ ಆಗ್ತಾಯಿಲ್ಲ ಅದನ್ನು ಚೆಕ್ ಮಾಡಿದರೆ ಗಾಡಿ ಸರ್ವಿಸ್ ಕಂಪ್ಲೀಟ್ ಆಗಿರುತ್ತೆ. ಆಮೇಲೆ ವಾಷಿಂಗ್ ಮಾಡಿ ವ್ಯಾಕ್ಯೂಮ್ ಮಾಡಿದರೆ ಸಾಕು.
ಸೊ ಇದು ಫೈನಲ್ ಚೆಕಪಿಗೆ ಅಂತ ಇರುವಂಥ ಒಂದು ಇನ್ಸ್ಟ್ರೂಮೆಂಟ್ ಅಲ್ವಾ? ಸೊ ಇದ್ರ ಬಗ್ಗೆ ನನಗೆ ನೋಡಿದ್ರು ಅಷ್ಟೊಂದು ಐಡಿಯಾ ಸಿಗ್ತಾ ಇಲ್ಲ, ಆ್ಯಂಡ್ ವ್ಯೂವರ್ಸ್ಗೆ ಕೂಡ ಅಷ್ಟೊಂದು ಜನ ಸಿಗಲ್ಲ. ಸೊ ಒಂದು ಎಕ್ಸ್ಪ್ಲೇನ್ ಮಾಡಿಬಿಡಿ ಅದೇನಂತ.
ಇದು ಜನರಲಿ ಒಂದು ಟ್ಯಾಬ್ ಥರನೇ, ಬಟ್ ಇದು ಡಯಾಗ್ನೋಸ್ಟಿಕ್ ಟೂಲ್.
ಓಕೆ,
ನಮಗೆ ಇವಾಗಿನ ನ್ಯೂ ಏಜ್ ವೆಹಿಕಲ್ಸಲ್ಲಿ ಎಲ್ಲ ಎಲೆಕ್ಟ್ರಿಕಲ್ ಸೆನ್ಸರ್ಸು, ಎಲೆಕ್ಟ್ರಿಕಲ್ ಫಾಲ್ಟ್ಸು ಏನೇ ಇದ್ದರೂ ಸ್ಕ್ಯಾನ್ ಮಾಡಿ ನಮಗೆ ರಿಪೋರ್ಟ್ ಬರುತ್ತೆ, ಏನಾಗಿದೆ, ಯಾವ ಸೆನ್ಸರ್ ಪರ್ಟಿಕ್ಯುಲರ್ಲಿ ಫಾಲ್ಟ್ ಇದೆ.
ಹಾಂ, ಇದ್ರ ಗೊತ್ತಾಗುತ್ತೆ. ಓಕೆ,
ಇವಾಗ ಇದರಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲೊಂದು ಈ check engine light continuous on ಇದೆ ಇದರಲ್ಲಿ ಗಾಡಿಯಲ್ಲಿ.
ಹಾಂ, ಹ್ಞೂ,
ಅದೇನಕ್ಕೆ ಅಂತ ಚೆಕ್ ಮಾಡ್ತಾ ಇದ್ದೀವಿ ಇವಾಗ. ಬೇಸಿಕಲಿ ಸ್ಕ್ಯಾನ್ ಮಾಡಿ ನೋಡ್ತಾ ಇದ್ದೀವಿ ಏನು ಪ್ರಾಬ್ಲಮ್ ಇದೆ ಅಂತ. ಇದು ರೀಡ್ ಆಗ್ತಿದೆ, ವೆಹಿಕಲ್ ECM ಜೊತೆ ರೀಡ್ ಆಗುತ್ತೆ.
ಓಕೆ,
ಇದರಲ್ಲಿ ವೆಹಿಕಲ್ ವಿನ್ ನಂಬರ್ ಅಂದರೆ ವೆಹಿಕಲ್ ಇದು ಚಾಸಿಸ್ ನಂಬರು ಎಲ್ಲ ರೀಡ್ ಆಗುತ್ತೆ ಇದರಲ್ಲಿ. ಇದರಲ್ಲಿ ಎಲ್ಲ ಆಟೋಮೆಟಿಕ್ ತಗೊಳುತ್ತೆ.
ಆಟೋಮೆಟಿಕ್ ಅದೇ ತಗೊಳ್ತಾ? ಓಕೆ.
ನೋಡ್ಬೋದು ಇದರ ಇವಾಗ ಒಂದು ಫೋರ್ಡ್ 2015 ವಿನ್ ನಂಬರ್ ಎಲ್ಲ ಬಂತು.
ಓ, ಸೊ ಅಂದರೆ ಎಲ್ಲನೂ ಡೀಟೇಲ್ ಇದರಲ್ಲಿ ಸಿಗುತ್ತೆ ನಮಗೆ.
ಹಾಂ, ಎಲ್ಲ ಡೀಟೇಲ್ಸ್ ಸಿಗುತ್ತೆ ನಿಮಗೆ.
ಓಕೆ.
ಇದು ಸುಮಾರು ಒಂದು ಸ್ಕ್ಯಾನರ್ ಮೇಲೆ ಡಿಪೆಂಡ್, ಒಂದೊಂದು ಕ್ವಾಲಿಟಿದ್ದು ಒಂದೊಂದು ರೇಟಿಗೆ ಇರುತ್ತೆ.
ಹಾಂ,
ಆ ಥರ ಇದೊಂದು ಡಯಾಗ್ನೋಸ್ಟಿಕ್ ಟೂಲ್ ಇದು. ಇದು ಇವಾಗಿನ ವೆಹಿಕಲಲ್ಲಿ ಕಂಪಲ್ಸರಿ ಬೇಕಾಗುತ್ತೆ.
ಬೇಕಾಗುತ್ತೆ.
ರೀಸೆಟ್ ಮಾಡೋದು. ಈಗ ಸರ್ವಿಸ್ ಸಿಂಬಲ್ ನೀವು ನೋಡ್ತಾ ಇರ್ಬೋದು, ಇಷ್ಟು ಕಿಲೋಮೀಟರ್ ಆದಾಗ ಸರ್ವಿಸ್ ರಿಮೈಂಡರ್ ಎಲ್ಲ ಬರುತ್ತೆ.
ಹ್ಞೂ, ಹೌದು.
ಅದೆಲ್ಲ ಆ್ಯಕ್ಚುಲಿ ಪ್ರೀ ಫಿಕ್ಸ್ ಮಾಡುವಂಥದ್ದು. ಇವಾಗ ನಾನು ಡಿಸೈಡ್ ಮಾಡ್ತೀನಿ ಇಷ್ಟು ಕಿಲೋಮೀಟ್ರಿಗೆ ಈ ಥರ ಸರ್ವಿಸ್ ಲೈಟ್ ಬರಬೇಕು ಅಂತ.
ಓ, ಸರ್ವಿಸ್ ಆ ಒಂದು. ಓಕೆ. ಹಾಂ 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 ಹಾಂ. ಒಂದೊಂದು ಸಲ ಏನಂದರೆ ನಾವು ಸರ್ವಿಸ್ ಮಾಡ್ಕೊಂಡು ಬಂದ ಮೇಲೂ ಅದು ಆ ಒಂದು ರಿಮೈಂಡರ್ ಬರ್ತಾನೆ ಇರುತ್ತೆ. ಅಂದರೆ ಅದು ಅವರು ತೆಗಿಯೋಕೆ ಮರೆದೋಗಿರೋ.
ಅದು ಈ ಥರ ರೀಸೆಟ್ ಮಾಡಿರಲ್ಲ ಅಂತ ಅಷ್ಟೇ.
ಓಕೆ ಓಕೆ. ಹಾಂ
ಆಯಿಲ್ ಚೇಂಜ್ ಮಾಡಿದ ಕೂಡಲೇ ಇದು ಹೋಗ್ಬಿಡುತ್ತೆ ಅಂತಲ್ಲ, ಆ ಥರ ಏನಿಲ್ಲ, ರೀಸೆಟ್ ಮಾಡಬೇಕು ಅಂತ ಅಷ್ಟೇ ಇರುವಂಥದ್ದು.
ಹಾಂ, ಆ ಥರ ಇಲ್ಲ, ಇವರೇ ಮ್ಯಾನ್ಯುವಲಿ ಇದು ಮಾಡಬೇಕು. ಓಕೆ.
ಹೇಳಿ ಇವಾಗ ಫಾಲ್ಟ್ ಎಲ್ಲೆಲ್ಲ ಇದರಲ್ಲಿ ಸಿಸ್ಟಮ್ ವೈಸ್ ಸ್ಕ್ಯಾನ್ ಬರುತ್ತೆ, ಫಾಲ್ಟ್ ಇದೆ.
ಸೊ ಇಲ್ಲಿ ಅದು ಏನೇನು ಫಾಲ್ಟ್ ಅಂತೆಲ್ಲ ತೋರಿಸ್ತಾ ಇದೆ. ಆ ರೆಡ್ಡಲ್ಲಿ ಇರೋದೆಲ್ಲ ಫಾಲ್ಟ್ ಅಂತನಾ? ಓಕೆ.
ಇವಾಗ ನಾವು ಫಸ್ಟ್ ಏನು ಮಾಡ್ತೀವಿ, ಫಾಲ್ಟ್ ಬರುತ್ತೆ.
ಹಾಂ.
ಕೆಲವೊಮ್ಮೆ ಏನಾದರೂ ಕಪ್ಲರ್ ಕ್ಲೀನ್ ಮಾಡಿ ಹಾಕಿದ್ರೂ ಪ್ರಾಬ್ಲಮ್ ಸಾಲ್ವ್ ಆಗೋಂಥದ್ದು ಇರುತ್ತೆ.
ಓಕೆ.
ಅಂದರೆ ಕಪ್ಲರ್ ಅಂದರೆ ಕನೆಕ್ಟರ್ಸು.
ಹ್ಞೂ
ಇದರಲ್ಲಿ ಇವಾಗ ನಾವು ಕ್ಲಿಯರ್ ಮಾಡ್ಕೊಂಡು ಇದು ನೋಡಿ, ಇದು ಕಂಟಿನ್ಯೂಸ್ ಮೆಮೊರಿ DTC ಅಂತಿದೆ, ಇವಾಗಲೂ ಇದೆ.
ಹಾಂ.
ಇದನ್ನು ಕ್ಲಿಯರ್ ಮಾಡ್ತಾಯಿದ್ದೀವಿ ಇವಾಗ.
ಸೊ ಇಲ್ಲಿ ಕ್ಲಿಯರ್ ಮಾಡಿದ್ರೆ ಅಲ್ಲಿ ಸರಿ ಆಗುತ್ತೆ, ಅದು ಸೆಟ್ ರೀಸೆಟ್ ಆಗುತ್ತೆ.
ಹಾಂ, ಕ್ಲಿಯರ್ ಮಾಡಿದರೆ ಎಲ್ಲ ಕ್ಲಿಯರ್ ಆಗುತ್ತೆ, ರೀಸೆಟ್ ಆಗುತ್ತೆ.
ಸೊ ಇವಾಗೆಲ್ಲ ಓ okay okay.
ಗಾಡಿ ಟೆಸ್ಟ್ ರೈಡ್ ಮಾಡೋ ಎಲ್ಲ ನಾರ್ಮಲ್ ಇದೆ ನೋಡಿ. ABS, ACM, APM, BCM ಎಲ್ಲ ಇದೆ.
ಹಾಂ ಹಾಂ.
ವೆಹಿಕಲ್ ಇದು ಒಂದೊಂದು ಒಂದೊಂದು ಏರಿಯಾ ಇರ್ತಾರೆ, ಒಂದೊಂದು ಸಿಸ್ಟಮ್ ಇದು.
ಓಕೆ,
ಎಲ್ಲ ಕ್ಲಿಯರ್ ಆಗಿದೆ ಇವಾಗ. ಅಷ್ಟೇ, ಇದು ಕ್ಲಿಯರ್ ಮಾಡಿಕೊಂಡು ನೆಕ್ಸ್ಟು ಸರ್ವಿಸ್ ರಿಮೈಂಡರ್ ಒಂದು ರೀಸೆಟ್ ಮಾಡಿದರೆ ಮುಗ್ದೋಯ್ತು ಅಷ್ಟೇ.
ಮುಗೀತು.
ಎಲೆಕ್ಟ್ರಿಕಲ್ ಎಲ್ಲ ಮುಗೀತು. ಬೇರೆ ಎಕ್ಸ್ಟರ್ನಲ್ ಅಂದರೆ ಲೈಟ್ ಕಟ್ ಆದರೆ ಎಲ್ಲ ಕೆಲವೊಂದು ವೆಹಿಕಲಿಗೆ ಬರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಗಾಡಿಗೆಲ್ಲ ಹೋದಾಗ ಪ್ರತಿಯೊಂದು ಲೈಟೂ ಬರುತ್ತೆ, ಕೆಲವೊಂದರಲ್ಲಿ ಬರಲ್ಲ.
ಓಕೆ.
ಆ ಥರ ಇರುವಂಥದ್ದು.
ಹಾಂ,
ಅದು ವೆಹಿಕಲ್ ವೈಸ್ ಅದು ಫೀಚರ್ಸ್ ಯಾವ ಥರ ಕೊಟ್ಟಿರ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಂದರೆ ಇದು ಈ ಸ್ಕ್ಯಾನರ್ ಇರೋದ್ರಿಂದ ತುಂಬ ಕೆಲಸ ನಿಮಗೆ ಬೇಗ ಮುಗ್ದೋಗ್ಬಿಡುತ್ತೆ, ಯಾಕೆಂದರೆ ಎಲ್ಲಾನು ಚೆಕ್ ಮಾಡೋದೇನು ಬೇಡ.
ಹಾಂ, ಬೇಗ ಅಂದರೆ ಎಸ್, ನಮಗೆ ಅಂದರೆ ಈ ಸ್ಕ್ಯಾನರ್ ಅಂದರೆ ಸ್ಕ್ಯಾನರ್ ಅಂತಲೇ ಹೇಳ್ತಾರೆ ಇದನ್ನು.
ಹಾಂ
ಈಗ ಎಲ್ಲಿ ಏನಾಗಿದೆ ಅಂತ ಕ್ಲಿಯರ್ ಕಟ್ ಇಂಡಿಕೇಶನ್ ಸಿಗುತ್ತೆ. ಇಲ್ಲಿಂದ ಇಲ್ಲಿದ್ದು ಕಮ್ಯುನಿಕೇಷನ್ ಲಾಸ್ಟ್ ಇದೆ, ಈ ಏರಿಯಾದಲ್ಲಿ ಚೆಕ್ ಮಾಡಬೇಕು ಅಂತ ಇದರಿಂದನೇ ಕರೆಕ್ಟ್ ಆಗುತ್ತೆ. ಆ ಕೆಲಸ ತುಂಬ ಬೇಗ ಆಗುತ್ತೆ, ಬಟ್ ಅಕ್ಯುರೇಟ್ ಆಗಿ ಕೂಡ ಆಗುತ್ತೆ. ರ್ಯಾಂಡಮ್ ಆಗಿ ಅದು ಚೇಂಜ್ ಮಾಡಬೇಕು ಇದು ಮಾಡಬೇಕು ಅನ್ನೋದಕ್ಕಿಂತ ಇದೇ ಹೋಗಿದೆ, ಇದೇ ಪ್ರಾಬ್ಲಮ್ ಇದೆ, ರಿಲೇಟೆಡೇ ಸುತ್ತಮುತ್ತಲೇ ನೋಡಬೇಕು ಅಂತ ಕ್ಲಿಯರಾಗಿ ಕಟ್ಟು ಗೊತ್ತಾಗುತ್ತೆ.
ಹಾಂ ಅಂತ. ಓಕೆ,
ಈ ರ್ಯಾಟ್ ಬೈಟ್ ಕೇಸಲ್ಲೆಲ್ಲ ಇದು ತುಂಬ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ಸೊ ಇದಿಷ್ಟು ನಾವು ಸರ್ವೀಸಲ್ಲಿ ಮಾಡ್ತೀವಿ.
ಓಕೆ.
ಇದೆಲ್ಲ ಆ್ಯನ್ಯುವಲ್ ಮೇಂಟೆನೆನ್ಸ್, ಒಂದು ವರ್ಷಕ್ಕೆ ಏನೆಲ್ಲ ಮಾಡಬೇಕು ಅಂತ.
ಸೊ ಇದಾದಮೇಲೆ ಈಗ ನೆಕ್ಸ್ಟ್ ಇನ್ನು ಯಾವಾಗ ಅಂದರೆ ಕೆಲವರು ಹೇಳ್ತಾರೆ 5,000ಕ್ಕೆ, 8,000ಕ್ಕೆ, 10,000ಕ್ಕೆ ಅಂತ ಸರ್ವೀಸು.
ನೆಕ್ಸ್ಟ್ ಅಂದ್ರೆ ಸೊ ಇವಾಗ ಕೆಲವೊಬ್ರು ಹೇಳೋದು ಕೇಳಿರ್ಬೋದು, 6 ಮಂತ್ಸಿಗೊಮ್ಮೆ ಅಥವಾ 5,000ಕ್ಕೊಮ್ಮೆಲ್ಲ ಚೆಕ್ ಮಾಡಬೇಕು ಅಂತ ಒಂದೊಂದು ಶೋರೂಮಲ್ಲಿ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ.
ಹೌದೌದು.
ಬಟ್ ನಾವು ಹೇಳುವಂಥದ್ದು 8,000 ಕಿಲೋಮೀಟರ್ಸ್ ಬೆಂಗಳೂರು ಸಿಟಿಯಲ್ಲಿ ಓಡೋ ಗಾಡಿ ಅಂದರೆ, ಹೈವೇಸ್ ಜಾಸ್ತಿ ಅಂದರೆ 10,000 ಕಿಲೋಮೀಟರ್ಸಿಗೆ ಇದು ಈ engine oil, oil filter, air filter, AC filter compulsory change ಮಾಡಬೇಕು. ಫ್ಯೂಯಲ್ ಫಿಲ್ಟ್ರ್ ಒಂದು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಚೇಂಜ್ ಮಾಡಬೇಕು. ಪೆಟ್ರೋಲ್ ಇಂಜಿನ್ ಅಂದರೆ ಸ್ಪಾರ್ಕ್ ಪ್ಲಗ್ಸು ಪ್ರತಿ ಸರ್ವಿಸಿಗೆ ಕ್ಲೀನ್ ಮಾಡಿ ಹಾಕಬೇಕು. ಫಿಸಿಕಲಿ ಚೆಕ್ ಮಾಡಿಕೊಂಡು ಚೆನ್ನಾಗಿದ್ದರೆ ಓಕೆ ಕ್ಲೀನ್ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಚೇಂಜ್ ಮಾಡಬೇಕಾಗುತ್ತೆ.
ಸೊ ಈ ಥರ ಇರುವಂಥದ್ದು. 6 ಮಂತ್ಸಿಗೊಮ್ಮೆ ಪ್ರತಿಯೊಂದು ಜನರಲ್ ಚೆಕಪ್. ಅಂದರೆ ಹಾಂ, ಇವಾಗ ನಾವೇನೆಲ್ಲ ಚೇಂಜ್ ಮಾಡಿದ್ದೇವೆ ಅದು ಯಾವುದು ಚೇಂಜ್ ಮಾಡುವಾಗಿಲ್ಲ, ಎಲ್ಲ ಲೆವೆಲ್ ಚೆಕ್ ಮಾಡಿಕೊಂಡು ಲೆವೆಲ್ ಟಾಪಪ್ ಮಾಡಿಕೊಂಡು ಎಲ್ಲ ಫ್ಲೂಯಿಡ್ಸು ಲೆವೆಲ್ ಕರೆಕ್ಟ್ ಆಗಿದೆ ಅಂತ ನೋಡ್ಕೋಬೇಕು.
ಒಂದ್ಸಲ ಚೆಕಪ್ ಜಸ್ಟ್ ಆಗಬೇಕು ಅವಾಗ ಏನಾದರೂ.
ಯಾವುದೇ ರೀತಿಯ ಲೀಕೇಜಸ್ ಇಲ್ಲ ಅಂದರೆ ಈ ಬ್ರೇಕ್ ಡೌನ್ ಮೇಂಟೆನೆನ್ಸ್ ಅನ್ನೋದನ್ನು ಅವಾಯ್ಡ್ ಮಾಡೋಕ್ಕೆ ಏನು ಮಾಡಬೇಕು ಅದು ಮಾತ್ರ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ಬೇರೆ ಏನು ಚೇಂಜಸ್ ಬರಲ್ಲ. ಬೇರೆ ಏನಾದರೂ ಬಂದರೆ ಅದು ಬ್ರೇಕ್ ಡೌನ್ ಮೇಂಟೆನೆನ್ಸ್ ಆಗಿರುತ್ತೆ ಅಷ್ಟೇ.
ಸೊ ನೋಡಿದ್ರಲ್ಲ, ಇದಿಷ್ಟು ಒಂದು ವೆಹಿಕಲ್ನ, ಒಂದು ಕಾರ್ನ ನೀವು ತೊಗೊಂಡೋಗಿ ಸರ್ವಿಸಿಗೆ ಅಂತ ಬಿಟ್ಟಾಗ ಮೇಯ್ನಾಗಿ ಏನೇನು ಚೆಕ್ ಮಾಡ್ತಾರೆ ಅಂತ. ಸೊ ಇನ್ನು ನೀವು ಇನ್ನು ಮುಂದೆ ಫ್ಯೂಚರಲ್ಲಿ ನೀವು ನಿಮ್ಮ ಕಾರ್ನ ತೊಗೊಂಡೋಗಿ ಸರ್ವಿಸ್ ಕೊಡುವಾಗ ಇದೆಲ್ಲವನ್ನು ಅವ್ರು ಚೆಕ್ ಮಾಡಿಲ್ಲ ಅಂದ್ರೂ ನೀವಾಗೇ ಕೇಳಬೇಕು. ಸೊ ಇದೆಲ್ಲ ಚೆಕ್ ಮಾಡಿ ಅಂತೆಲ್ಲ ನೀವಾಗೇ ಹೇಳಬೇಕು. ಸೊ ಅವಾಗ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಓಕೆ ಈ ಮನುಷ್ಯನಿಗೆ ಕಾರ್ ಬಗ್ಗೆ ಎಲ್ಲ ಗೊತ್ತಿದೆ ಅಂತೇಳಿ ಅವರು ಕೂಡ ಆ ಒಂದು ಚೆಕಪ್ನ ಆಗಿರ್ಬೋದು, ಆ ಒಂದು ಸರ್ವಿಸ್ನ ತುಂಬ ಚೆನ್ನಾಗಿ ಮಾಡಿಕೊಡುವಂಥ ಸಾಧ್ಯತೆಗಳೆಲ್ಲ ತುಂಬ ಇದೆ. ಸೊ ಇದಿಷ್ಟು ಇವತ್ತಿನ ಈ ಟಾಪಿಕ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's me Abhishek Mohandas signing off.